ನಮಸ್ಕಾರ ಪಿವಿ ನ್ಯೂಸ್ ಪೀಪಲ್ಸ್ ವಾಯ್ಸ್ ಚಾನಲ್ಗೆ ಸ್ವಾಗತ ಚಾಮರಾಜನಗರ ತಾಲೂಕಿನ ಗೋಳಿಪುರ ಗ್ರಾಮದಲ್ಲಿ ಆರೋಗ್ಯ ಉಪಕೇಂದ್ರದಲ್ಲಿ ಆರೋಗ್ಯ ಸೇವೆ ಇಲ್ಲದೆ ಪರದಾಡುತ್ತಿರುವ ಗ್ರಾಮಸ್ಥರು ಎರಡು ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಸಂತೆಮಾರಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದ ಎಆರ್ ಕೃಷ್ಣಮೂರ್ತಿರವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಗೊಂಡಿದ್ದ ಆಸ್ಪತ್ರೆ ಈವಾಗ ಗೂಳಿಪುರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಾದ ಹೊಮ್ಮ ಕೊಟ್ಟಂಬಳ್ಳಿ ಬೂದಂಬಳ್ಳಿ ಬೂದಂಬಳ್ಳಿ ಮೋಳೆ ಮೂಕಳ್ಳಿ ಗ್ರಾಮಗಳ ಜನರಿಗೆ ಮರಚಿಕೆ ಆಗಿದೆ ಗ್ರಾಮಸ್ಥರಾದ ಮಹದೇವಸ್ವಾಮಿ ಬಿಳಿಗಿರಿ ನಾಯ್ಕ ಮತ್ತು ಮಹದೇವ ನಾಯಕರವರು ಮಾತನಾಡಿ ನಮ್ಮ ಗ್ರಾಮದಲ್ಲಿ ವೃದ್ಧರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದು ನಾವು ಆರೋಗ್ಯ ಸೇವೆ ಪಡೆಯಲು ಯಳಂದೂರು ಹಾಲೂರು ಹಾಗೂ ಕಾಗಲವಾಡಿಗೆ ಹೋಗಬೇಕು ಹೋಗಲು ಬಸ್ ವ್ಯವಸ್ಥೆ ಇಲ್ಲ ಸಮಯಕ್ಕೆ ಸರಿಯಾಗಿ ಆಟೋಗಳು ಸಿಗೋದಿಲ್ಲ ರಾತ್ರಿ ಸಮಯದಲ್ಲಿ ಮಹಿಳೆಯರು ಹಾಗೂ ಮಕ್ಕಳು ಚಿಕಿತ್ಸೆ ಪಡೆಯಲು ಅರಸಾಹಸ ಪಡುವಂತಾಗಿದೆ ಹಾಗಾಗಿ ಸುಮಾರು ವರ್ಷದಿಂದ ಚಿಕಿತ್ಸೆ ದೊರೆಯದೆ ಆಸ್ಪತ್ರೆ ಸುತ್ತಮುತ್ತ ಗಿಡ ಗಂಟೆ ಬೆಳೆದು ಅನುಪಯುಕ್ತವಾಗಿರುವ ಆಸ್ಪತ್ರೆಗೆ ಆರೋಗ್ಯ ಸಿಬ್ಬಂದಿಗಳನ್ನು ನೇಮಿಸಿ ಅನುಕೂಲ ಮಾಡಿಕೊಡಬೇಕು ಎಂದು ಪ್ರಸ್ತುತ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರು ಆರೋಗ್ಯ ಇಲಾಖೆಗೆ ಮಾಧ್ಯಮದ ಮೂಲಕ ಮನವಿ ಮಾಡಿರುತ್ತಾರೆ ವರದಿ ಮಣಿಕಂಠ ನಾಯಕ್ ಚಾಮರಾಜನಗರ ಹಾಸ್ಪೆಟ್ಲಿ ಜನ ಯಾರೂ ಬರ್ತಾಯಿಲ್ಲ ಈಗ ನರ್ಸ್ಗಳು ಡಾಕ್ಟ್ರಿಗೆ ಬರ್ತಾಯಿಲ್ಲ ಆದ್ದರಿಂದ ರಾತ್ರಿನಾಗ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಏನೂ ಮಾಡತ್ತೆ ಅಲ್ಲಿ ಅವಸ್ಥೆ ಇಲ್ಲ ಆದ್ದರಿಂದ ಯಾರು ಬಂದು ಇಲ್ಲಿ ಇರೋಂಥ ಮಾಡಿಕೊಡ್ಬೇಕು ಅಂತ ಇದ್ದೀನಿ ನಾವು ಅದರಿಂದ ಭಾರಿ ತೊಂದರೆ ಆಗ್ಬಿಟ್ಟು ಸುಮಾರು ದಿವಸದಿಂದ ಯಾರೂ ಬರ್ತಾಯಿಲ್ಲ ಈಗ ಆದರೆ ಎಲ್ಲ ಕಾಲೋಡಿ ಮತ್ತು ಎಳಂದ್ರಿಗೆಲ್ಲ ಹೋಗ್ಬೇಕಾದ್ರೆ ಏನಾರು ಹೆಚ್ಚು ಕಮ್ಮಿ ಆದಾಗ ಅದರಿಂದ ನಮ್ಮದಿಲ್ಲ ಬೇಗನೆ ಯಾರು ಒಬ್ಬರನ್ನ ಆಕರಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಕೃಷ್ಣಮೂರ್ತಿ ಅವರು ಇವಾಗ ಶಾಸಕರಾಗಿದ್ದಾರೆ ಅವ್ರ ತಂದೆ ಕಾಲದಿಂದ ನಮ್ಗೆ ಗುಳಿಪುರ ಅಂದರೆ ಭಾಳ ಇಂಪ್ರೂವ್ ಆಗಿ ಮಾಡಿದಾರೆ ಗುಳಿಪುರ ಅಂದರೆ ಭಾರಿ ಎಲ್ಲ ಥರದಲ್ಲೂ ಅವರು ಇರಲಿಲ್ಲ ರೋಡ್ನೆಲ್ಲ ಮಾಡಿಸ್ಕೊಡಿ ಇವ್ನ ಯಾವುದೇ ಈಗಲೂ ನಮ್ಗೆ ಅವ್ರಿಗೆ ಅವರ ಸಹಾಯದಿಂದ ಯಾವ್ದಾದ್ರು ಒಂದು ನಮ್ಗೆ ಮಾಡಿಕೊಡಿ ಅಂತ ನಮ್ಗೆ ಕೇಳ್ಕೊತಾ ಇದ್ದೀನಿ ನಮಗೆ ಹ್ಞೂ ನಾವು ಗುಳಿಪುರ ಗ್ರಾಮದವರು ನಮ್ಮ ಹೆಸರು ಮಾದೇವಪ್ಪ ಅಂತ ಈ ನಮ್ಮ ಗುಳಿಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ಐದು ವರ್ಷದಿಂದ ಯಾರೇ ಸಿಸ್ಟ್ರು ಮತ್ತು ಯಾರೂ ಇಲ್ಲ ಇದು ನಮ್ಮ ಎಮ್ ಎಲ್ ಎ ಕೃಷ್ಣಮೂರ್ತಿ ಅವರು ಉದ್ಘಾಟನೆ ಮಾಡಿದಂಥ ಆರೋಗ್ಯ ಕೇಂದ್ರ ಈಗ ಅವರು ಶಾಸಕರಾಗಿದ್ದಾರೆ ಅದೇ ಇಲ್ಲಿ ಆರೋಗ್ಯ ಇಲ್ಲ ಗುಳಿಪುರ ಗ್ರಾಮದಲ್ಲಿ ಎಲ್ಲರೂ ವಯಸ್ಸಾಗಿರೋದ್ರೆ ಕಾಲುವಡೆಗೆ ಆಲಿಗೆ ಹೋಗೋಕೆ ಬಸ್ ಸೌಲಭ್ಯ ಇಲ್ಲ ಆದ್ದರಿಂದ ಯಾರೇ ಸಿಸ್ಟ್ರೇ ಆಗಲಿ ಯಾರನ್ನೇ ಆಗಲಿ ಇದು ಮಾಡಿಲ್ಲ ನಾವು ಪಂಚಾಯತಿ ಹೇಳೋದು ಸಾಕಾಯಿತು ಹಾಗೂ ನಮ್ಮ ಗ್ರಾಮ ಪಂಚ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನಹರಿಸಲ್ಲ ಅವ್ರಿಗೆ ಜನಗಳ ಆರೋಗ್ಯ ಬೇಕಾಗಿಲ್ಲ ಓಟ್ ಬ್ಯಾಂಕ್ ಬೇಕು ಅಷ್ಟೇ ಆದ್ದರಿಂದ ತಾವು ಖುದ್ದಾಗಿ ಭೇಟಿ ಮಾಡಿ ನಮ್ಮ ಆರೋಗ್ಯಕ್ಕೆ ಶೀಘ್ರವಾಗಿ ಒಬ್ಬರ ಸೃಷ್ಟಿ ನೇಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ವಸತಿ ಗೃಹ ಇದೆ ಒಂದು ಹತ್ತು ಲಕ್ಷ ರೂಪಾಯಿನ ಸುಸ್ತ ಬಿಲ್ಡಿಂಗ್ ಇದೆ ಆದರೂ ಸೌಲಭ್ಯ ಇದ್ದಿರುವ ಇಲ್ಲಿಗೆ ಬರೋಕೆ ಯಾರು ಇಂಜರ್ ಇರ್ತಾರೆ ಏನು ಕಾರಣ ಅಂತ ಗೊತ್ತಿಲ್ಲ ಅದರಿಂದ ಮೇಲ್ಪಟ್ಟ ಅಧಿಕಾರಿಗಳು ಇದ್ರಿಗೆ ತನಿಖೆ ಮಾಡಿ ಇಮ್ಮಿಡಿಯೇಟಾಗಿ ಇವ್ರಿಗೆ ಒಬ್ಬ ನರ್ಸ ಕೂಡಲೇ ನರ್ಸ ಹಾಕ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ ಹಲೋ ನೋಡಿ ನಮಗೆ ಇಲ್ಲಿ ವಯಸ್ಸಾದವ್ರಿಗೆ ಯರಂದೂರು ಮೂರು ಮೈಲಿ ಹೋಗ್ಬೇಕು ಕಾಗಲೋಡಿ ಮೂರು ಮೈಲಿ ಹೋಗ್ಬೇಕು ಸೇಡನ ಬಿಟ್ಟರೆ ನಗರ ಹದಿನೈದು ಕಿಲೋಮೀಟ್ರ್ ಹೋಗ್ಬೇಕು ಆದ್ದರಿಂದ ನಾವು ವಯಸ್ಸಾದವರು ಅರ್ಜೆಂಟು ನಾವು ಒಂದು ಇಂಜೆಕ್ಷನ್ ಒಂದು ಅದ ಇದು ಮಾಡಬೇಕಾದ್ರೆ ಯಾರೂ ಇಲ್ಲ ಒಂದು ಆರು ಏಳು ತಿಂಗಳಾಯಿತು ಒಬ್ಬರು ಬಂದಿಲ್ಲ ಆದ್ದರಿಂದ ದಯವಿಟ್ಟು ನಮಗೆ ಯಾರಾದರೂ ಒಬ್ಬರು ಮೇಲಮ್ಮನ ಹಾಕಿ ನಮಗೆ ಸೌಕರ್ಯಗೆ ಒಂದು ಅವಕಾಶ ಮಾಡಿಕೊಡಿ ಇಲ್ಲದೆ ಹೋದ್ರೆ ನಾವು ಇಲ್ಲಿ ಸುಮಾರು ಜ ಜನಗಳೆಲ್ಲ ಇದಾಯ್ತಾವ್ರೆ ಹೋಗಿ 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 ನಮ್ಮ ಸಮಯಕ್ಕೆ ಏನೂ ಸಿಗ್ತಾಯಿಲ್ಲ ಬಸ್ಸು ಒಂದು ಬಸ್ ಅದೇ ಒಂದು ಬಸ್ಸು ಅಂತಂದರೆ ಬೆಳಗ್ಗೆ ಬರ್ತದೆ ಸಾಯಂಕಾಲ ಹೋಯ್ತಾನೆ ಆದ್ದರಿಂದ ಯಾವುದೂ ತೊಂದರೆ ಇಲ್ಲ ನಮಗೆ ಒಂದು ಸ್ವಲ್ಪ ದಯವಿಟ್ಟು ನೀವು ಹಾಕ್ಕೊಡಿ ಮೇಲೆ ಮೇಲಮ್ಮನ ಆರು ಏಳು ತಿಂಗಳಿದ್ರೆ ಹಾಕ್ಬೇಕಲ್ಲ ಸರ್ ಹೀಗೆ ಆಯ್ತದಲ್ಲ ಬಂದು ಬಂದವರೆಲ್ಲ ಮುಂಚೆ ಒಬ್ರು ಡಾಕ್ಟ್ರಿಗೆ ಹೇಳ್ದು ಅಯ್ಯೋ ಅವರಾಗಿದ್ದು ಅವರ ಹಾಕಬೇಕು ನಾವು ಹಾಕೋಕ್ಕಾಗಲ್ಲ ಸಂತದ್ದು ಅದಕ್ಕೆ ನಾವು ವಯಸ್ಸಾದ್ರು ನೋಡಿ ಯಾರಾದ್ರೂ ಒಬ್ಬರು ಮೇಲಮ್ಮನ ಹಾಕಿದ್ರೆ ನಾವು ಸಮಯ ಸಂದರ್ಭಕ್ಕೆ ಒಂದು ಒಂದು ಇದೆಯಾ ಒಂದು ಗುಳಿಗೆ ಏನಾದರೂ ಇಸ್ಕೊಂಡು ಒಂದು ಯಾವ ಸ್ಥಿತಿ ಯಾವ್ದು ದಯವಿಟ್ಟು ಹಾಕ್ಕೊಡಿ ಸರ್